ರಾಜಕಾರಣಿಗಳು ತಿರುಗಿಸಿ ಬೆಳೆಸಿ ಮಾತಾಡ್ತಾರೆ. ನಾನೇನಿದ್ರು ಸ್ಟ್ರೈಟ್ ಫಾರ್ವರ್ಡ್, ನೇರ ನೇರ. ಅಂದರೆ ಈ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮೊದಲು. ನನ್ನ ಕ್ಷೇತ್ರದಲ್ಲಿ ಯಾರನ್ನ ಬರಲಿ, ಫಾರ್ ಎಜುಕೇಷನ್ ಪರ್ಪಸ್ ಬರ್ತಾರೆ ಮಕ್ಕಳು ಅಂದರೆ, ಚೆನ್ನಾಗಿ ಓದ್ತವ್ರಂದರೆ ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತಾಯಿದ್ದೀನಿ. ಡಾಕ್ಟರ್ ರವಿ ಸರ್ ಹೇಳ್ತಾಯಿದ್ರು, ಇವತ್ತು ಬರೀ ವಾಟ್ಸಪ್ ಗ್ರೂಪ್ ಮಾಡಿದ್ದಕ್ಕೆ ಎಷ್ಟು ಜನ ಮಟ್ಟಿಗೆ ಸೇರಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾಯಿದ್ರು. ಯಾರಿಗೂ ನಾವು ಹೇಳಿಲ್ಲ, ಬರೀ ವಾಟ್ಸಪ್ ಗ್ರೂಪಲ್ಲಿ ಇರೋದಕ್ಕೆ ಇಷ್ಟು ಮಟ್ಟಿಗೆ ಜನ ಬಂದು ಸೇರಿದ್ದಾರೆ ಅಂತ ಹೇಳ್ಬಿಟ್ಟು. ನನಗೂ ಅರ್ಥ ಆಗ್ತದೆ, ಇಷ್ಟು ಜನ ಬರಬೇಕಾದ ಕಾರಣ ಅಂದರೆ ನಿಮ್ಮ ಖುಷಿ ಸಹಿಸೋಕ್ಕಾಗ್ತಾ ಇರಲಿಲ್ಲ. ಆ ಖುಷಿ ನಿಮಗೆ ಆಗಿರೋ ಖುಷಿಯಲ್ಲಿ ನೀವೆಲ್ಲ ಸೇರಿಸಿದ್ದೀರ. ಇದೆಲ್ಲ ಎಲ್ಲರಿಗಿಂತ ಹೆಚ್ಚಾಗಿ ಇದು ಕ್ರೆಡಿಟ್ ಹೋಗ್ಬೇಕಾದ್ರೆ ಈ ಜಾಗ ಸಿಕ್ಕಿರೋದಂದರೆ, ಮೊದಲೇ ಆಗಿ ನಾನು ನೇರ ಮಾತಾಡೋನು, ಬೇರೆ ಎಲ್ಲ ರಾಜಕಾರಣಿಗಳು ತಿರುಗಿಸಿ ಬೆಳೆಸಿ ಮಾತಾಡ್ತಾರೆ. ನಾನೇನಿದ್ರು ಸ್ಟ್ರೈಟ್ ಫಾರ್ವರ್ಡ್, ನೇರ ನೇರ. ಅಂದರೆ ಈ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ನಾಯಕರಾದಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮೊದಲು. ಅದಾದಮೇಲೆ ಕ್ರೆಡಿಟ್ ಇನ್ನೊಂದು ನೆಕ್ಸ್ಟ್ ಕ್ರೆಡಿಟ್, ಸೆಕೆಂಡ್ ಕ್ರೆಡಿಟ್ ಹೋಗ್ಬೇಕಾದ್ರೆ ಅದು ನಮ್ಮ ಡಾಕ್ಟರ್ ರವಿಕುಮಾರ್ ಸಾಹೇಬ್ರಿಗೆ. ಏನಂತಂದರೆ ನನಗೂ ರವಿಕುಮಾರ್ ಸಾಹೇಬ್ರಿಗೆ ಭಾಳ ಆತ್ಮೀಯರು. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಜಿ ಮಾನ್ಯ ಮುಖ್ಯಮಂತ್ರಿಗಳು ಯಾರಿಗೂ ಅಷ್ಟು ಹತ್ತಿರದಲ್ಲಿ ಅವ್ರು ಇಟ್ಕೊಳ್ಳಲ್ಲ. ಅವ್ರಿಗೆ ಯಾರು ಭಾಳ ಇಷ್ಟಪಡ್ತಾರೆ, ಭಾಳ ಇದ್ದಿರ್ತಾರೆ, ಅವ್ರನ್ನ ಭಾಳ ಹತ್ರದಲ್ಲಿ ಕೊಡೋದು. ಅದು ನಮ್ಮ ಡಾಕ್ಟರ್ ಸಾಹೇಬರು ಒಂದು ನಮ್ಮ ಮುಖ್ಯಮಂತ್ರಿಗೆ ಭಾಳ ಹತ್ರದಲ್ಲಿರೋರು. ಇಲ್ಲಾಂದರೆ ನಮ್ಮ ಸಾಹೇಬರು ಯಾರಿಗೂ ಹತ್ರದಲ್ಲಿರಲ್ಲ. ನಾನು ಭಾಳ ವರ್ಷದಿಂದ ಡಾಕ್ಟ್ರನ್ನ ನೋಡ್ಕೊಂಡು ಬರ್ತೆ, ಯಾವತ್ತಿಗೂ ಏನೂ ಅವ್ರು ಕೇಳಿಲ್ಲ. ನಾನು ಮಂತ್ರಿ ಆದಮೇಲೆ ನಂತರ ಇವರೆಲ್ಲ ಈಶ್ವರ್ ಅವರು ಬಹುಶಃ ಬಂದಿದ್ರು ಯಾವತ್ತು, ಅವರೆಲ್ಲ ಬಂದು 3 ತಿಂಗಳ ಹಿಂದೆನೇ, ಹೆಚ್ಚಾಗೇನಿಲ್ಲ. ನಾನು ಮಂತ್ರಿಯಾಗಿ 5-6 ತಿಂಗಳಾದಮೇಲೆ ಒಂದು 3 ತಿಂಗಳಾದಮೇಲೆ ಬಂದು ನಂತರ ನಮ್ಮ ಹೌಸಿಂಗ್ ಆಫೀಸ್ ಬಂದುಬಿಟ್ಟು, ಸರ್ ಈ ಥರ ನಮ್ಮ ಮಡಿವಾಳ ಸಮಾಜದವ್ರಿಗೆ ನಾವು ಎಜುಕೇಷನ್ ಪರ್ಪಸ್ಗೆ ಒಂದು ಜಾಗ ಕೇಳಿದ್ದೀವಿ, ದಯಮಾಡಿ ನೀವು ಜಾಗ ಮಾಡಿಕೊಡ್ಬೇಕು ಅಂತ ಮನವಿ ಕೊಟ್ಟರು ನಂತವ. ಆಗಲೇ ನನ್ನ ಅರ್ಥ ಆಯಿತು, ಅಂದರೆ ಈ ಸಮಾಜದ ಬಗ್ಗೆ ಇವ್ರು ಕಾಲೇಜಿಗೆ ಇಟ್ಕೊಂಡಿದ್ದಾರೆ, ಇವ್ರ ಬಗ್ಗೆ ನಂಗೆ ಗೊತ್ತಿದ್ದು ಇವ್ರು ಜಾಗ ಕೊಡಬೇಕಂತ ನಾನು ತೀರ್ಮಾನ ಮಾಡಿದ್ದೆ. ಅದ್ರ ಜೊತೆಯಲ್ಲಿ ನಮ್ಮ OSD ನಿಮ್ಮ ಸಮಾಜದವರು ನಮ್ಮ ವೆಂಕಟೇಶ್ ಅವರು, ಅವ್ರು ಯಾವತ್ತೂ ಡಾಕ್ಟರ್ ಸಾಹೇಬರು ಒಂದು ಸತಿ ಕೊಟ್ಟು ಹೋದರು, ಹಿಂದೆ ಬಿದ್ದಿದ್ದು ನಮ್ಮ ವೆಂಕಟೇಶ್ ಅವರು OSD ಅವರು. ನಮ್ಮ ಸಮಾಜ ಮಾಡಬೇಕು, ಏನಕ್ಕಂದರೆ ಫಾಲೋ ಅಪ್ ಮಾಡಬೇಕಾಗ್ತದೆ, ನನ್ನ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಮಾಡೋಕ್ಕಾಗಲ್ಲ ಅದು. ಅಂದರೆ ಎಲ್ಲ ಆಫೀಸ್ ಲೆವೆಲಲ್ಲಿ ಮ್ಯಾನೇಜ್ ಮಾಡಿದ್ದು ನಮ್ಮ ವೆಂಕಟೇಶ್ ಅವ್ರು ಮಾಡಿದ ಕಾರಣಕ್ಕೆ ಇವತ್ತು ನಿಮ್ಮ ಜಾಗ ಆಗಿದೆ. ನಾನು ಈ ಜಾಗ 10% ಕೊಡಬೇಕಂತ ತೀರ್ಮಾನ ಮಾಡಿ ಏನಕ್ಕೆ ಕೊಟ್ಟೆ ನಾನು ಅಂತಂದರೆ, ನೀವು ತಗೊಂಡ್ತಾ ಇರೋದು ಫಾರ್ ಎಜುಕೇಷನ್ ಪರ್ಪಸ್. ನಾನು ಆದ್ಯತೆ ಕೊಡ್ತಾ ಇರೋದು ಈಶ್ವರವ್ರು ಹೇಳ್ದಂಗೆ ನನ್ನ ಕ್ಷೇತ್ರದಲ್ಲಿ ಯಾರನ್ನ ಬರಲಿ, ಫಾರ್ ಎಜುಕೇಷನ್ ಪರ್ಪಸ್ ಬರ್ತಾರೆ ಮಕ್ಕಳು ಅಂದರೆ, ಚೆನ್ನಾಗಿ ಓದ್ತವ್ರಂದರೆ ನನ್ನ ಕೈಯಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತಾಯಿದ್ದೀನಿ. ನಾನು ಅಲ್ಪಸಂಖ್ಯಾತರು ಮಿನಿಸ್ಟರ್ ಆದಮೇಲೆ, ಮೈನಾರಿಟಿ ಮಿನಿಸ್ಟರ್ ಆದಮೇಲೆ ನಾನು ಆದ್ಯತೆಯೇ ಎಜುಕೇಷನ್ ಕೊಡ್ತಾ ಇರೋದು. ಎಜುಕೇಷನ್ ಇಲ್ಲ ನಾವೇನು ಮಾಡೋಕ್ಕೆ ಸಾಧ್ಯ ಆಗಲ್ಲ. Education is most important. ಅದೊಂದು.
ಅದಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಏನಕ್ಕಂದರೆ ನಾನು ಅನುಭವಿಸ್ತಾ ಇದ್ದು ನಿಮ್ಗೆ ಗೊತ್ತಿದೆ, ಎಲ್ಲ ಥರ ದೇವ್ರು ನನ್ಗೆ ಕೊಟ್ಟವನೆ. 5 ಬಾರಿ ಮಂತ್ರಿ ಮಾಡ್ದ, ನನಗೆ 2-3ನೇ ಬಾರಿ 5 ಬಾರಿ MLA ಆಗಿದ್ದೀನಿ, 3 ಬಾರಿ ಮಂತ್ರಿ ಆಗಿದ್ದೀನಿ. ಅಂದರೆ ಎಜುಕೇಷನ್ ಏನಂತ ನನ್ನ ಚಿಕ್ಕ ವಯಸ್ಸಲ್ಲಿ ನಮ್ಮ ತಂದೆಯವರೆಲ್ಲ ಅನುಕೂಲವಾಗಿದ್ದರು, ಶ್ರೀಮಂತರೇ ಅವರು. ಅವ್ರಿಗೂ ನನ್ನ ಓದಿಸಿ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ನಮ್ಮ ಮಗ ಅಂತ ಹೇಳ್ಬಿಟ್ಟು ನನ್ನ ಒಳ್ಳೆ ಸ್ಕೂಲ್ನ ಸೇರಿಸಿದ್ರು, ಗೌರ್ಮೆಂಟ್ ಸ್ಕೂಲಲ್ಲಿ. ಆ ಟೈಮಲ್ಲಿ ನಾವು ಪೋಲಿ ಬಿದ್ದು ಸರಿ ಓದಿಲ್ಲ. ಇವತ್ತು ಎಜುಕೇಷನ್ ಏನಂತ ಈಗ ನನಗೆ ಅರ್ಥ ಆಗಿ ನಾನೇನು ಮಾಡ್ತೀನಿ, ನಾನು ಅನುಭವಿಸ್ತಾ ಇರೋದು ನೋವನ್ನ ನಮ್ಮ ಬೇರೆ ಮಕ್ಕಳು ಅನುಭವಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಆದಷ್ಟೇ ಎಜುಕೇಷನ್ ಫೀಲ್ಡಲ್ಲಿ ಕೊಡ್ತಾ ಇದ್ದೀನಿ. ಆ ಕಾರಣಕ್ಕೆ ಡಾಕ್ಟ್ರು ಬಂದು ಕೊಟ್ಟಾದಮೇಲೆ ನನ್ನ ಅನಿಸಿಕೆ ಇದು ಕ್ಯಾಬಿನೆಟಲ್ಲಿ ಮೊದಲೇ ಬಾರಿ ಹಿಸ್ಟ್ರಿ ಇರ್ಬೋದು. ಇದು ಕ್ಯಾಬಿನೆಟಲ್ಲಿ ಒಂದೇ ಸತಿ ಬಂದು 10% ಅಪ್ರೂವ್ ಆಗಿರೋದು ಹಿಸ್ಟ್ರಿ ಇರ್ಬೋದು. ಅದು ಕ್ರೆಡಿಟ್ ಎಲ್ಲ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೋಗ್ಬೇಕಾಗುತ್ತೆ, ಆಮೇಲೆ ಡಾಕ್ಟರ್ ಸಾಹೇಬ್ರಿಗೆ ಹೋಗಬೇಕಾಗ್ತದೆ. ಹಾಗಾಗಿ ನಿಮಗೆ ಒಳ್ಳೆಯ ಒಂದು ಅವಕಾಶ ಕೊಟ್ಟಿದ್ದು ನಿಮಗೆಲ್ಲ ನಾನು ಮನವಿ ಮಾಡಿ ಕೇಳ್ಕೊಳ್ಳೋದು, ಒಂದು ಒಳ್ಳೆ ಹಿನ್ನೆಲೆ ಒಂದು ದೃಷ್ಟಿಯಲ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಅಂತ ತಗೊಂಡಿದ್ದೀನಿ. ಮುಂದೆ ನಿಮ್ಗೆ ಏನೇನು ಮಾಡಬೇಕು, ಸರ್ಕಾರದಿಂದ ಏನೇನು ಅನುಕೂಲ ಆಗಬೇಕು, ನಾನು ನಿಮ್ಮ ಜೊತೆ. ನನಗೇನಕ್ಕಂದರೆ ಅದು ನನ್ನ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಡವಾಳ ಸಮಾಜ ಇದೆ ನಮ್ಮ ಆಜಾದ್ ನಗರ್ ವಾರ್ಡಲ್ಲಿ, ಅವ್ರ ಜೊತೆ ನನ್ನ ಸಂಬಂಧ ಜಾಸ್ತಿ. ಅದಾದಮೇಲೆ ನಮ್ಮ ವೆಂಕಟೇಶ್ ಅವರು OSD ಆಗಿದ್ದಾರೆ ನನಗೆ. ಅವ್ರಿಗೆ ನಾನು ಎಲ್ಲ ಸ್ಟಾಫಲ್ಲಿ ನನ್ನಿಬ್ರಿಗೆ ನಾನು ಇಷ್ಟಪಡೋದು, ನಮ್ಮ PS ಒಂದು, ನಮ್ಮ ವೆಂಕಟೇಶ್ ಒಂದು. ಏನಕ್ಕಂದರೆ ನನ್ನ ಜೊತೆನೇ ಇರ್ತಾರೆ, ನನಗೇನೋ ಒಂದು ಅಟ್ಯಾಚ್ಮೆಂಟ್ ಅದು. ನಾನು ಅವ್ರ ಜೊತೆ ನೋಡಿದ್ದೀನಿ. ನಾನು ಮಡವಾಳ ಸಮಾಜಕ್ಕೆ ನನ್ನದೇ ಅಂತ BBB ಜಾಗ ನನ್ನ ವಾರ್ಡಲ್ಲೂ ಕೊಡ್ತಾಯಿದ್ದೀನಿ. ಮಡವಾಳ ಸಮಾಜಕ್ಕೆ ನನ್ನ ಕ್ಷೇತ್ರದಲ್ಲಿ ಆಜಾದ್ ನಗರ್ ವಾರ್ಡಲ್ಲೂ ನಾನು ಕೊಡಬೇಕಂತ ಇದ್ದೀನಿ. ಡಾಕ್ಟರ್ ಸಾಹೇಬ್ರಿಗೆ ಒಂದು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ನೀವೆಲ್ಲ ಒಬ್ಬರಿಂದ ಯಾರೂ ಮಾಡಿದ್ದಕ್ಕೆ ಸಾಧ್ಯ ಆಗಲ್ಲ, ಎಲ್ಲ ಸೇರಿದ್ರೆ ಮಾತ್ರ ಸಮಾಜಕ್ಕೆ ನಾವು ಅನುಕೂಲ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಅದನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾದ್ರೆ ಎಲ್ಲ ಸೇರಿ ಕೈ ಜೋಡಿಸ್ಬೇಕಾಗ್ತದೆ. ಇವತ್ತೇನು ನಿಮ್ಮ ಜಾಗ ಒಳ್ಳೆ ಲೊಕೇಶನ್ ಜಾಗ ಸಿಕ್ಕಿದೆ, ಆ ಎಜುಕೇಷನ್ ಪರ್ಪಸ್ ಅಂತ ತಾವು ಏನು ತಗೊಂಡಿದ್ದೀರಾ ಅದು ಒಳ್ಳೇದಾಗಲಿ ಅಂತ ಭಗವಂತ ಒಂದು ಪ್ರಾರ್ಥನೆ ಮಾಡಿ ಇವತ್ತೇನು 10% ತಾವು 56,000 56 ಲಕ್ಷ ಕೊಟ್ಟಬೇಕು. ಒಂದು 3-4 ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಅದರಲ್ಲಿ ನಂದು ಒಂದು ಸಣ್ಣ ಕಾಣಿಕೆ 20% ಅದಲ್ಲಿ ನನ್ನ ಸ್ವಂತ ದುಡ್ಡಲ್ಲಿ ನಾನು 20% ಕೊಡ್ತೀನಿ. ಅದೇನು ಅಮೌಂಟು ನನ್ನ ಕೈ ಜೇಬಲ್ಲಿ ಅವತ್ತು ನನಗೆ ಜಾಗ ಕೊಟ್ಟರು ಸಾಲದಾ? ಇದೇನಾಗ್ತದೆ ಇದೆಲ್ಲ ಇವತ್ತಿಲ್ಲ, ಯಾವತ್ತವರೆಗೂ ಈ ಪ್ರಪಂಚ ಇರ್ತದೆ ಅವತ್ತವರೆಗೂ ನೆನ್ಸ್ಕೊಳ್ತಾ ಇರ್ತಾರೆ. ಇಂಥವ್ರು ಜಾಗ ಕೊಟ್ಟಿದ್ರು, ಇಂಥವ್ರು ಸ್ವಂತ ದುಡ್ಡು ಕೊಟ್ಟರು, 20% ಕೊಟ್ಟಿದ್ದಾರೆ ಅಂದರೆ ಅದಕ್ಕಿಂತ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಹೌದ್ ತಾನೆ? ನಾವು ಇರ್ತೀವೋ ಬಿಡ್ತೀವೋ ಈ ಪ್ರಪಂಚ ಯಾವಾಗಲೂ ಇರ್ತದೆ. ಆದ್ರೆ ನೀವು ಎಜುಕೇಷನ್ ಮಾಡೋರ್ಗು ಅವಾಗ ಏನಂತೀರಾ, ಯಾರು ಒಂದು 100 ವರ್ಷ ಆಗಲಿ 200 ವರ್ಷ ಆಗಲಿ ಇಂಥವ್ರಿದ್ರು, ಸಿದ್ದರಾಮಯ್ಯ ಸಾಹೇಬ್ರು ಇದ್ರು ಕೊಟ್ಟರು, ಕ್ಯಾಬಿನೆಟ್ ಇದ್ರು, ಮಂತ್ರಿ zameer ahmed khan ಇದ್ರು, ನಮ್ಮ ಡಾಕ್ಟರ್ ಅವ್ರು ಪ್ರಯತ್ನ ಮಾಡಿದ್ರು, ವೆಂಕಟೇಶ್ ಅವ್ರು ಪ್ರಯತ್ನ ಮಾಡಿದ್ರು, ಮಿನಿಸ್ಟರ್ಗಳು ಮಂತ್ರಿಗಳು ಜಾಗ ಕೊಟ್ಟು ಅವ್ರ ಸ್ವಂತ ದುಡ್ಡಲ್ಲಿ 20% ಕೊಟ್ಟಿದ್ದಾರೆ ಅಂದರೆ ಅದು ಎಷ್ಟು ಒಳ್ಳೆಯದು. ಅಷ್ಟು ಸಿಗ್ತದೆ. ಹಾಗಾಗಿ ನನ್ನ ಕಡೆಯಿಂದ ಆ 20% 56 ಲಕ್ಷ ಅಂದರೆ ಒಂದು 12 ಲಕ್ಷ ರೂಪಾಯಿ ಆಗ್ತದೆ. ಎಷ್ಟನ್ನಾಗಲಿ, whatever it is, 20% ನನ್ನ ಕಡೆಯಿಂದ. ನೀವು ಯಾವ ಇದ್ರಲ್ಲಿ ಕೊಡಲಿ, ನನ್ನ ಸ್ವಂತ ದುಡ್ಡಲ್ಲಿ ನಾನು ಕಟ್ಕೊಡ್ತೀನಿ ಅಂತ ಹೇಳ್ತಾ, ನನ್ನ ಮಗಳು ಆಚೆ ಹೋಗ್ತಾಳೆ, ಆ ಕಾರಣಕ್ಕೆ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ. ನಾವು ಗುದ್ಲಿ ಪೂಜೆ ಮಾಡುವಾಗ ಮೊನ್ನೆ ಮುಖ್ಯಮಂತ್ರಿಗೆ ಕರೆಸಿ ಮುಖ್ಯಮಂತ್ರಿ ಕೈಯಲ್ಲೇ ಗುದ್ಲಿ ಪೂಜೆ ಮಾಡುವ ನಾನು ಅದ್ರಲ್ಲಿ ಬರ್ತೀನಿ. ಅದರಲ್ಲಿ ಬೇರೆ ಬೇರೆ ಥರ ಇದೆ. ಅದು ಕಟ್ಟಬೇಕಾದ್ರೆ ದೊಡ್ಡ ಮಟ್ಟದಲ್ಲೇ ನಾವು ಕಟ್ಟಬಾರ್ದು, ಸಣ್ಣ ಮಟ್ಟದಲ್ಲಿ ಕಟ್ಟೋದು, ಲಾಂಗ್ ಮುಂದೆ ಯೋಚನೆ ಮಾಡಿ ನಾವು ಕಟ್ಟಬೇಕಾಗ್ತದೆ. ಅದು ಕಾಂಟ್ರಿಬ್ಯೂಷನ್ ಮಾಡೋರು ಭಾಳ ಜನ ಇದ್ದಾರೆ. ಅದು ಇದರಲ್ಲಿ ಬರೀ ಜಾಗ ಇಲ್ಲ, ಇದು ಕಟ್ಟೋದ್ರಲ್ಲಿ ನಾನು ಇರ್ತೀನಿ ನಿಮ್ಮ ಜೊತೆ, ಕಟ್ಟೋದ್ರಲ್ಲಿ ಇರ್ತಿ ನಿಮಗೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳ್ತಾ ತಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಿಮಗೆ ಶುಭಾಶಯ ಕೋರಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.